ನಮಸ್ಕಾರ, GK Manjunath. ಸ್ನೇಹಿತರೆ, ತಮ್ಗೆಲ್ರಿಗೂ ದಸರಾ ಹಬ್ಬವನ್ನ ಮುಗಿಸಿ ಎಲ್ರು ಈಗ ತಮ್ಮ ತಮ್ಮ ಕಾರ್ಯಗಳಿಗೆ ಪ್ರಾರಂಭವನ್ನ ಮಾಡಿದ್ರಿ. ಸ್ನೇಹಿತರೆ, ಇವತ್ತು ಒಂದು ವಿಶೇಷವಾದ ವಿಶೇಷ ಕಾರ್ಯಕ್ರಮದ ಬಗ್ಗೆ ತಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ತಮಗೆಲ್ಲ ಸಂಜೀವಿನಿ ರಾಮಾಯಣದಲ್ಲಿ ಬರೋದು, ಗುಡ್ಡಗಾಡದಲ್ಲಿ ಸಿಗೋದು, ಸಂಜೀವಿನಿ ಗಿಡದ ಬಗ್ಗೆ ತಮ್ಗೆಲ್ರಿಗೂ ಗೊತ್ತು. ಸಂಜೀವಿನಿ ಅಂದ್ರೆ ಏನು? ಒಂದು ಪ್ರಾಣವನ್ನ ಕಾಪಾಡುವಂತದ್ದು ಒಂದು ಸಂಜೀವಿನಿ ಸಸ್ಯ, ಒಂದು ಸಂಜೀವಿನಿ ಗಿಡ. ಅಂದ್ರೆ ಯಾವ್ದ್ಯಾವ್ದು ಟೈಮ್ದಲ್ಲಿ ಹೆಂಗೆಂಗೆ ಬಳಕೆ ಆಗಿದೆ ಅನ್ನೋದು ಸಂಜೀವಿನಿ ಗಿಡ. ಇವತ್ತು ಯಾಕೆ ಆ ಮೌಲ್ಯದ ಬಗ್ಗೆ, ಆ ಗಿಡದ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಅದೇ ರೀತಿಯಾದಂಥದ್ದು ಇವತ್ತು ಸಂಜೀವಿನಿಯ ರೀತಿಯಾದಂಥದ್ದು ಇವತ್ತು ನಮ್ಮ ರಾಜ್ಯ ಸರ್ಕಾರಕ್ಕೆ ಹೋರಾಟ ಮಾಡಿ ತಂದಿರುವಂತ ಒಂದು ಸಂಜೀವಿನಿ ಅಂತ ಒಂದು ಸಸ್ಯವನ್ನ ತಂದಿದ್ದಾರೆ. ಅಂದ್ರೆ ಅಂತ ಒಂದು ಯೋಜನೆಯನ್ನ ತಂದಿದ್ದಾರೆ. ಸೊ ಯಾಕೆ ನಾನು ಈ ವಿಚಾರವನ್ನ ಸಂಜೀವಿನಿಗೆ ಕಂಪೇರ್ ಮಾಡ್ತೀನಿ ಅಂದ್ರೆ ಅದನ್ನ ನಾನು ಮುಂದೆ ತಮ್ಗೆ ಹೇಳ್ತಾ ಬರ್ತಾ ಇದ್ದೀನಿ. ಸ್ನೇಹಿತರೆ, ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಅಂತ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದ ಸಮಗ್ರ ಕರ್ನಾಟಕಕ್ಕೆ ನೌಕರರಿಗೆ ಅಂದ್ರೆ ಎಲ್ಲಾ ನೌಕರರಿಗೆ ಬಳಕೆ ಆಗುವಂತ ಒಂದು ಈ ಸಂಜೀವಿನಿ, ಅಂದ್ರೆ ಜೀವವನ್ನ ಕಾಪಾಡುವಂತ ಸಂಜೀವಿನಿ. ಈಗ ಎಕ್ಸಾಂಪಲ್, ಒಬ್ಬ KSRTC driver ಆಗಿರ್ಬೋದು, ಕಂಡಕ್ಟರ್ ಆಗಿರ್ಬೋದು, ಆಮೇಲೆ ಪೊಲೀಸರಾಗಿರ್ಬೋದು, ಯಾರೇ ಆಗಿರ್ಬೋದು, ಇವತ್ತು ಬಿಸಿಲಲ್ಲಿ ನಿಂತ್ಕೊಂಡು ಹೋಗಿ ಆರೋಗ್ಯವನ್ನ ಹಾಳು ಮಾಡ್ಕೊಳ್ಳೋ ರೀತಿ ಆಗಿರ್ಬೋದು, ಅಥವಾ KSRTC ದಲ್ಲಿ ಅವರ ಆರೋಗ್ಯವನ್ನ ಹಾಳು ಮಾಡ್ಕೋತೆ ಸುಮಾರು ಎಲ್ಲಾ ರೀತಿಯಾಗಿ ಇವತ್ತು ಶಿಕ್ಷಕರು ಕೂಡ ಇನ್ನೂರಾರು ರೀತಿಯಾಗಿ ಆರೋಗ್ಯವನ್ನ ಹಾಳಾಗುವಂತ ರೀತಿ ಇರುತ್ತೆ. ಇವತ್ತು ಎಸ್ಪೆಷಲ್ ಆಗಿ ತುಂಬಾ ಖುಷಿ ವಿಚಾರ ಏನಂದ್ರೆ, ಇವತ್ತು ಎಷ್ಟೋ ನೌಕರರ ಸಂಘದ ಅಧ್ಯಕ್ಷರಿದ್ದಾರೆ, ಎಷ್ಟೋ ಸಂಘಟನೆಕಾರರ ನೌಕರರ ಸಂಘದ ಅಧ್ಯಕ್ಷರಿದ್ದಾರೆ, ಹೆಸರಾಂತ ಅಧ್ಯಕ್ಷರುಗಳಿದ್ದಾರೆ. ಆದ್ರೆ ಇವತ್ತು ಸಂಜೀವಿನಿ ತರ ಆ ಕೆಲಸ ಮಾಡ್ತಾ ಇರುವ ಒಬ್ಬ ಅಧ್ಯಕ್ಷರುಗಳನ್ನ ಒಂದು 3-4 ಜನ, ಅದು ವಿಕಲಚೇತನರು. ಏನ್ ಹೇಳಿ, ಅದು ವಿಕಲಚೇತನರ ಅಧ್ಯಕ್ಷರುಗಳನ್ನ ಅಂತ ಸಂಘಗಳನ್ನ ಕಟ್ಟಿಕೊಂಡು ಇವತ್ತು ಇಡೀ ನೌಕರರಿಗೆ ಒಂದು ಸಹಕಾರಿಯಾಗ್ಲಿ ಅಂತ ಸಂಜೀವಿನಿ ಅಂತ ಒಂದು ಕಾರ್ಯ ಯೋಜನೆಯನ್ನ ತಂದಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕೆಂದ್ರೆ ನಾವು ಯಾರ್ಯಾರು ಏನೇನೋ ಮಾಡ್ತಾ ಇರ್ತೀವಿ, ಏನೇನೋ ಸಂಘಟನೆಗಳನ್ನ ಕಟ್ಕೋತಾ ಇರ್ತೀವಿ, ಅಲ್ದೆ ಇಲ್ದೆ ಇರೋದಕ್ಕೆಲ್ಲ ಕೆಲವೊಬ್ರೆಲ್ಲ ಸುಮ್ ಸುಮ್ನೆ ಏನೇನೋ ಹೋರಾಟಗಳನ್ನ ಮಾಡ್ತಾ ಇರ್ತಾರೆ, ಏನೇನೋ ಮಾಡ್ತಾ ಇರ್ತಾರೆ. ಆದ್ರೆ ಕುಟುಂಬವನ್ನ, ಮಕ್ಕಳವನ್ನ, ಮಕ್ಕಳ ಶಿಕ್ಷಣವನ್ನ ಸಂರಕ್ಷಣೆ ಆಗಿರ್ಬೇಕು, ಅವ್ರ ಆರೋಗ್ಯವನ್ನ ಸಂರಕ್ಷಣೆ ಆಗಿಡ್ಬೇಕು ಅನ್ನೋದು ಖುಷಿ ವಿಚಾರ. ಏನಂದ್ರೆ ಅಂಗವಿಕಲರಾಗಿ ಹೋರಾಟ ಮಾಡಿ ಅದು ಇಡೀ ರಾಜ್ಯದ, ಕರ್ನಾಟಕ ರಾಜ್ಯದ ನೌಕರರಿಗೆ ಅನುಕೂಲ ಆಗ್ಬೇಕು ಅನ್ನುವಂತ ಒಂದು ಯೋಜನೆಯನ್ನ ತಂದಿದ್ದಾರೆ. ಸ್ನೇಹಿತರೆ, ಈ ಯೋಜನೆ ಅಡಿಯಲ್ಲಿ ಸುಮಾರು ಹೋರಾಟಗಾರರ ಹೆಸರನ್ನ ಹೇಳ್ತೀನಿ, ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ಶ್ರೀ ಬೀರಪ್ಪ ಅಂಗಡಿ, ವಿಕಲಚೇತನರ ನೌಕರರ ಸಂಘದ ರಾಜ್ಯಾಧ್ಯಕ್ಷರು. ಏನ್ ಹೇಳಿ, ಶ್ರೀ ಬೀರಪ್ಪ ಅಂಗಡಿ.
ತುಂಬಾ ಎಂತ ಹೋರಾಟ ಮಾಡಿ ಇವತ್ತು ರಾಜ್ಯ ಸರ್ಕಾರ ಆಗ್ಲಿ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆ ಇವತ್ತು ಹೋರಾಟ ಮಾಡಿ ಈ ಸಂಜೀವಿನಿ ಅನ್ನುವ ಒಂದು ಯೋಜನೆಯನ್ನ ತಂದಿದ್ದಾರೆ. ತುಂಬಾ ಖುಷಿ ಆಗುತ್ತೆ ನಿಜವಾಗ್ಲೂ. ಯಾಕೆಂದ್ರೆ ಇಲ್ದೇ ಇರೋದೇನೋ ಬ್ಯಾನರ್ಗಳು, ಕಟೌಟ್ಗಳು ಹಾಕೊಂಡು, ಸ್ಟೇಟಸ್ಗಳು ಇಟ್ಕೊಂಡು, ಫೇಸ್ಬುಕ್ ಅಲ್ಲಿ ಲೈವ್ ಹೋಗಿ ಸುಮ್ನೆ ಏನೋ ಡಾಂಬಾಚಾರ ಮಾಡ್ತಾ ಇರ್ತಾರೆ ಕೆಲವೊಬ್ರು. ಸೊ ಅಂತದನ್ನ ನಾವು ಈ ರೀತಿಯಲ್ಲ, ಈ ರೀತಿಯಾಗಿ ನಾವು ಎಲೆ ಮರೆ ಕಾಯಿಯಂತೆ ಇದ್ದು ಇವತ್ತು ಕುಟುಂಬವನ್ನ ಸಂರಕ್ಷಣೆ ಮಾಡ್ತೀವಿ ನಾವು ಅನ್ನೋದು ಕುರಿತಾಗಿ. ಅದೇ ರೀತಿಯಾಗಿ ಇನ್ನು ಜಮಖಂಡಿ ಭಾಗದ ವಿಕಲಚೇತನರ ತಾಲೂಕಾ ಅಧ್ಯಕ್ಷರಾದಂತ CM Sindhugod ಇವರು ವಿಕಲಚೇತನರ ಜಿಲ್ಲಾ ಸಣ್ಣ ಪತ್ರಿಕೆ ಬಿಡುಗಡೆ ಮಾಡಿದ್ರು. ಆ ಯೋಜನೆಗಳ ಕುರಿತಾಗಿ ಮಾತಾಡಿದ್ರು. ಅದೆಲ್ಲ ಆಮೇಲೆ ಬರುತ್ತೆ. ಸಂಬಂಧಪಟ್ಟಂಗೆ BO ಅವರು ಮಾತಾಡಿದ್ದಾರೆ. ಸುಮಾರು ಬಹಳ ಸಂತೋಷಕರ ವಿಚಾರ ಇದು. ಆಮೇಲೆ ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರದ ನೌಕರರ ಸಂಘದ ಬೆಂಗಳೂರು ರಾಜ್ಯ ಅಧ್ಯಕ್ಷರು ಯಾರು ಹೇಳಿ, ರಾಜ್ಯ ಅಧ್ಯಕ್ಷರು ಇವರು ಕೂಡ ಒಂದು ವಿಶೇಷವಾಗಿ ಕೂಡ ಅದ್ಭುತವಾಗಿ ಹೋರಾಟಗಳನ್ನ ಮಾಡಿದ್ದಾರೆ. ವಿಕಲಚೇತನರು ಆದ್ರೂ ಕೂಡ ಒಬ್ಬ ಮತ್ತೊಬ್ಬ ಸಂಘಟನಾಕಾರ ಅಧ್ಯಕ್ಷರಿಗೆ ಇವರೊಂದು ಉದಾಹರಣೆಗಳವರೆಲ್ಲ. ಎಂತ ಉದಾಹರಣೆಗಳು ನೋಡಿ. ಇವತ್ತು ಆ ಪಕ್ಷದ ವಿರುದ್ಧ ಹೋರಾಟ ಮಾಡಿ ಲೀಡರ್ಗಳು, ಈ ಪಕ್ಷದ ವಿರುದ್ಧ ಮಾಡಿ ಹೋರಾಟದ ಲೀಡರ್ಗಳು, ಆ ಧರ್ಮದ ಪರ ಅಥವಾ ಆ ವ್ಯಕ್ತಿಯ ಪರ ಹೋರಾಟ ಮಾಡಿ ಲೀಡರ್ಗಳಾಗಿದ್ದಾರೆ. ಇವತ್ತು ಕುಟುಂಬವನ್ನ, ನಿಮ್ಮ ಕುಟುಂಬವನ್ನ ಸಂರಕ್ಷಣೆ ಮಾಡುವಂತ ಹೋರಾಟ ಮಾಡಿ ಅಂತ ಒಂದು ಯೋಜನೆಯನ್ನ ತಂದಿರುವಂತ ಅತ್ಯುನ್ನತ ಶಿಕ್ಷಕರುಗಳಂತ ತಮ್ಮ ಮುಂದೆ ನಾನು ವ್ಯಕ್ತಪಡಿಸ್ತೀನಿ ಸ್ನೇಹಿತರೆ. ಇನ್ನು ನಾನು ಆಗ್ಲೇ ಹೇಳ್ತಾ ಬರ್ತಾ ಇದ್ದೀನಿ, ಸಂಜೀವಿನಿ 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 ಅಂತೇಳಿ. ಸಂಜೀವಿನಿ ಅಂದ್ರೆ KSSS ಅಂದ್ರೆ KSSS Karnataka ಆರೋಗ್ಯ ಸಂಜೀವಿನಿ ಅಂತ ಇದು. ಅಂದ್ರೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಮ್ಯಾಕ್ಸಿಮಮ್ ಇದನ್ನ ಒಬ್ಬ ಸರ್ಕಾರಿ ನೌಕರ ಪಡ್ಬೇಕು. ಯಾಕೆಂದ್ರೆ ಮುಂದಿನ ವಿಚಾರಗಳನ್ನ ಮತ್ತೊಂದು ಎಪಿಸೋಡ್ ಮುಖಾಂತರ ಅಥವಾ ಮತ್ತೊಂದು ಸುದ್ದಿಯನ್ನ ಪ್ರಸಾರ ಮಾಡ್ತೀವಿ ಸ್ನೇಹಿತರೆ. ಯಾಕೆಂದ್ರೆ ಈ ಸಂಜೀವಿನಿ ಎಲ್ರೂ ಮನೆ ಮನೆಗೆ ತಲುಪ್ಲಿ, ಎಲ್ಲರೂ ಈ ಉದ್ದೇಶವನ್ನ ಬಳಸ್ಕೊಳ್ಳಿ ಅನ್ನೋದ್ ಕುರಿತಾಗಿ ನಾವೊಂದು ಈ ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ ಸ್ನೇಹಿತರೆ. ಈ ಸುದ್ದಿ ಕುರಿತಾಗಿ ಯಾರ್ಯಾರು ನೌಕರಸ್ಥರಿದ್ದಾರೆ ಎಲ್ಲರಿಗೂ ಈ ಸುದ್ದಿಯನ್ನ ಪ್ರಸಾರ ಮಾಡುವವರೆಗೂ ಅಥವಾ ಪ್ರಸಾರ ಮಾಡಿದ ಮೇಲೇನು ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ಬರ್ತೀನಿ. ನಿಮ್ಮ GK Manjunath. ನಮಸ್ಕಾರ.
ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ CS Shadakshari ಅವರ ಒಂದು ಸಮ್ಮುಖದಲ್ಲಿ ಘನ ಸರ್ಕಾರ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಆಗಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಸಾಹೇಬರು ಮತ್ತು ನಮ್ಮ ಎಲ್ಲರ ನೆಚ್ಚಿನ ಶಿಕ್ಷಣ ಮಂತ್ರಿಗಳಾಗಿರ್ತಕ್ಕಂಥ ಮಧು ಬಂಗಾರಪ್ಪನವ್ರ ಸಾಹೇಬರು ಕೂಡ ಈ ಒಂದು ಯೋಜನೆಯನ್ನ ಅತ್ಯಂತ ಕಳಕಳಿಯಿಂದ ನಮಗೆ ಜಾರಿ ಮಾಡಿರ್ತಕ್ಕಂಥದ್ದು ಇಡೀ ಕರ್ನಾಟಕ ರಾಜ್ಯದಂತ ಜೊತೆಗೆ ನಮ್ಮ ಜಮಖಂಡಿ ತಾಲೂಕಿನ ಎಲ್ಲ ಶಿಕ್ಷಕ ಬಳ ಎಲ್ಲ ನೌಕರರು ಕೂಡ ನಾವು ಸಂತಸವನ್ನು ವ್ಯಕ್ತಪಡಿಸ್ತೇವೆ. ಯಾಕಂದ್ರೆ ಈ ಒಂದು ಯೋಜನೆ ಕಾಸ್ ಅಂತಕ್ಕಂಥ ಯೋಜನೆ. ಕಾಸ್ ಅಂದ್ರೆ ಏನು? ಕರ್ನಾಟಕ ಆರೋಗ್ಯ ಏನು ಜ್ಯೋತಿ ಸಂಜೀವಿನಿ ಸ್ಕೀಮ್ ಅಂತಕ್ಕಂಥದ್ದು. ಈ ಯೋಜನೆ ಬಹಳಷ್ಟು ಎಲ್ಲ ನೌಕರರು ಕೋಟ್ಯಾನು ಕೋಟಿ ರೂಪಾಯಿಗಳನ್ನ ಕೊಡ್ತಕ್ಕಂಥ ಒಂದು ಯೋಜನೆ. ಯಾವ ರೀತಿ ಕೊಡ್ತಂದ್ರ ಬಹಳಷ್ಟು ಅನುಕೂಲವಾಗ್ತಕ್ಕಂಥ ಯೋಜನೆ. ಈ ಯೋಜನೆ ಹೆಂಗಪ್ಪ ಅಂದ್ರ ಈಗ ನೌಕರದಾರಿಗೆ ಅನೇಕ ತೊಂದರೆಗಳು ಇರ್ತವೆ. ಆ ನೌಕರರು ಏನಪ್ಪಾ ಅಂದ್ರ ಅನೇಕ ತೊಂದರೆಗಳು ಸಿಲುಕಿದಾಗ ನಮಗೆ ಯಾವುದೇ ರೀತಿಯ ಒಂದು ಹಣ ಇರುವುದಿಲ್ಲ. ಅಂತ ಸಂದರ್ಭದಲ್ಲಿ ನಾವು ಸುಮಾರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಈ ಒಂದು ಆಸ್ಪತ್ರೆಗಳನ್ನ ಈಗ ನಮ್ಗ ಅವಕಾಶ ಮಾಡಿಕೊಟ್ಟಿದೆ. ಸುಮಾರು 2000 ಆಸ್ಪತ್ರೆಗಳು ಕರ್ನಾಟಕದಲ್ಲಿ ಈ ಯೋಜನೆಗೆ ಒಳಪಟ್ಟಿವೆ. ಇನ್ನೂ ಅನೇಕ ಆಸ್ಪತ್ರೆಗಳನ್ನ ನೀಡುವಲ್ಲಿ ಘನ ಸರ್ಕಾರ ತಮ್ಮ ಕಾರ್ಯವನ್ನ ಮುಂದುವರಿಸಿದೆ. ಅದರ ಜೊತೆಗೆ ಈ ಯೋಜನೆಯ ಒಂದು ಉಪಯೋಗ ಏನಪ್ಪಾ ಅಂದ್ರ ಈಗ ಆ ಒಂದು ನೌಕರದವನಿಗೆ ಅಷ್ಟೇ ಅಲ್ಲ, ಅವ್ರ ಕುಟುಂಬಕ್ಕೂ ಕೂಡ ಈ ಒಂದು ಯೋಜನೆ ಅತ್ಯಂತ ಉಪಯುಕ್ತಕಾರಿ ಆಗಿರ್ತಕ್ಕಂಥ ಯೋಜನೆ ಅಂತ ಹೇಳ್ಬೋದು. ಈಗ ಈ ಯೋಜನೆ ಎ ಮತ್ತು ಬಿ ಮತ್ತು ಸಿ ಮತ್ತು ಡಿ ಒಂದು ದರ್ಜೆಯ ನೌಕರರಿಗೂ ಅನುಕೂಲವಾಗ್ತಕ್ಕಂಥದ್ದು. ಪ್ರತಿ ತಿಂಗಳ ನಮಗೆ ಸಿ ದರ್ಜೆಯ ನೌಕರದಾರಿಗೆ 350 ರೂಪಾಯಿ ನಾವೇನ್ ಮಾಡ್ತೀವಿ, ಕಟಾವಣೆ ಮಾಡ್ತೀವಿ. ನಮ್ಮ ಇಲಾಖೆಯಲ್ಲಿ ಆಟೋಮೆಟಿಕ್ ಆಗಿ 350 ರೂಪಾಯಿ ಕಟಾವಣೆ ಕತ್ತಿ ಅದು ಹಂತ ಹಂತವಾಗಿ ದರ್ಜೆ ಅನುಗುಣವಾಗಿ ಅಮೌಂಟ್ ಅನ್ನ ಕಟಾವಣೆ ಮಾಡ್ತಾರೆ. ಅದ್ರ ಜೊತೆಗೆ ಏನ್ ಅನುಕೂಲ ಅಂದ್ರ ಇದು ಕುಟುಂಬಕ್ಕೂ ಅನುಕೂಲ ಆಗ್ತಕ್ಕಂಥ ಯೋಜನೆ. ಕೇವಲ ನೌಕರದಾನಿಗೆ ಅಷ್ಟೇ ಅಲ್ಲ, ಇದು ಕುಟುಂಬಕ್ಕೆ ಅನುಕೂಲ ಆಗ್ತದೆ. ಯಾವ ರೀತಿ ಅಂದ್ರೆ ಕೇವಲ ನಾವು ಹಂಗ ನಾವು ವಿಚಾರ ಮಾಡಿದ್ರೆ ಒಂದು ಕುಟುಂಬದಲ್ಲಿ ಕೇವಲ 5 ರೂಪಾಯಿ ನಾವು ವಂತಿಗೆಯನ್ನು ಕೊಟ್ಟಂಗ ಆಕತಿ. ಆ ರೀತಿ ನಾವು ವಿಚಾರ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಸರ್ಕಾರ 5 ರೂಪಾಯಿ ತಗೊಂಡ ನಮಗ 5 ಕೋಟಿ ಅಲ್ಲ 16 ಕೋಟಿವರೆಗೂ, ಮ್ಯಾಕ್ಸಿಮಮ್ 16 ಕೋಟಿವರೆಗೂ ಖರ್ಚು ಮಾಡ್ತಂದ್ರ ನಾವೆಲ್ಲರೂ ಕೂಡ ಈ ಯೋಜನೆಯನ್ನ ಬಹಳ ಸಂತೋಷದಿಂದ ಸಂತೋಷದಾಯಕವಾಗಿ ನಾವು ಇದನ್ನ ನಾವು ಏನ್ ಮಾಡ್ಬೇಕು, ಆ ಯೋಜನೆಯನ್ನು ಪಡ್ಕೊಳ್ಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ವಿಕಲಚೇತನ ಸಂಘಟನೆಯ ಒಂದು ವಿನಂತಿಯಾಗಿದೆ. ಹಾಗಾಗಿ ಈಗಾಗಲೇ ಅನೇಕ ಯೋಜನೆಗಳನ್ನ ಸರ್ಕಾರ ಜಾರಿಗೆ ತಂದಿರತಕ್ಕಂಥದ್ದು. 1/10/2025ರಂದು ಈ ಒಂದು ಯೋಜನೆ ಜಾರಿಗೆ ಬಂದಿದೆ. ಘನ ಸರ್ಕಾರ ಬಹಳ ಅತ್ಯಂತ ಅದ್ದೂರಿಯಾಗಿ ಕರ್ನಾಟಕ ರಾಜ್ಯಾದ್ಯಂತ ಇದನ್ನ ಏನು ಆದೇಶ ಮಾಡಿರ್ತಕ್ಕಂಥದ್ದು. ಅದ್ರ ಜೊತೆಗೆ KJD online ಆಗಿರ್ತಕ್ಕಂಥದ್ದು ಕೂಡ ಈಗ ಘನ ಸರ್ಕಾರ ಮಾಡಿರ್ತಕ್ಕಂಥ ಕೆಲವು ಒಂದಿಷ್ಟು ವಿಚಾರಗಳನ್ನ ಹೇಳ್ತೀನಿ. KJD ಮೊದಲ ಆಫ್ಲೈನ್ ದಲ್ಲಿ ಇತ್ತು, ಅದು ಕೂಡ ಆನ್ಲೈನ್ ಆಗಿ ಕೇವಲ 2-3 ದಿನಗಳಲ್ಲಿ ಕೂಡ ಆ ಒಂದು ಸೌಲಭ್ಯ ನಮ್ಗೆ ಒದಗಿಸಿಕೊಟ್ಟಿದೆ. ಘನ ಸರ್ಕಾರಕ್ಕೆ ಧನ್ಯವಾದಗಳು ಹೇಳ್ತೇನೆ. ಅದ್ರ ಜೊತೆಗೆ ಹೆಣ್ಣು ಮಕ್ಕಳಿಗೆ ಈಗ ನೌಕರದವರಿಗೆ ಶಿಶುಪಾಲನೆ ಅಂತಕ್ಕಂಥ ಒಂದು ಯೋಜನೆಯನ್ನ ಏನಪ್ಪಾ ಅಂದ್ರ ಒಂದು ಸರ್ವಿಸ್ ದಲ್ಲಿ 6 ತಿಂಗಳವರೆಗೆ ಯಾವಾಗ ಬೇಕಾದಾದ್ರೂ ಅವರು ಅದನ್ನ ಪಡೆದುಕೊಳ್ತಕ್ಕಂತ ಒಂದು ಯೋಜನೆ ಆಗಿದೆ. ಅದ್ರ ಜೊತೆಗೆ ಇದು ನಮ್ಮ ವಿಕಲಚೇತನರಿಗೆ ಮಿದು ಫ್ಲೆಕ್ಸಿ ಟೈಮ್ ಅಂತ ಕರಿತೀವಿ, ಮಿದು ಸಮಯವನ್ನ 1 ಗಂಟೆಯವರೆಗೆ ನಮಗೆ ಅವಕಾಶ ಮಾಡಿಕೊಟ್ಟಿದೆ. ಪ್ರಾರಂಭದಲ್ಲಿ ಆದ್ರೂ ನಾವು ತೆಗೆದುಕೊಳ್ಬಹುದು ಮತ್ತು ಮಧ್ಯಾಹ್ನ ಊಟದಲ್ಲಿ ಕೂಡ, ಅಂದ್ರೆ ಮಧ್ಯಾಹ್ನ ಸಮಯದಲ್ಲಿ ಕೂಡ ನಾವು ಅದನ್ನ ಬಳಸಿಕೊಳ್ತಕ್ಕಂತ ಅವಕಾಶ ನಮ್ಗೆ ಸರ್ಕಾರ ನೀಡಿದೆ. ಅದ್ರ ಜೊತೆಗೆ ಸುಮಾರು 25 ಆದೇಶಗಳನ್ನ ಈಗ ಘನ ಸರ್ಕಾರ ಹೊರಡಿಸಿದೆ. ಬಹಳ ಸಂತೋಷಕರ ವಿಷಯ. ಅದ್ರ ಜೊತೆಗೆ ಹಾಗಾಗಿ ನಾವು ನೌಕರದಾರರು ಮತ್ತು ಶಿಕ್ಷಕರು ಎಲ್ಲರೂ ಕೂಡ ಬಹಳ ಏನು ಸಂತೃಪ್ತಿದಾಯಕವಾಗಿರ್ತಕ್ಕಂಥ ಕೆಲಸ ನಾವು ಕೂಡ ಮಾಡ್ಬೇಕು ಅಂತಕ್ಕಂಥದ್ದನ್ನ ವಿಕಲಚೇತನ ಸಂಘಟನೆಯಿಂದ ನಾನು ಕೂಡ ಮನವಿ ಮಾಡ್ಕೊಳ್ತೀನಿ. ಅದ್ರ ಜೊತೆಗೆ 7ನೇ ವೇತನದಲ್ಲಿ ಅನೇಕ ತಾವು ಕಂಡಿರುವಂತೆ ಅನೇಕ ಸೌಲಭ್ಯಗಳನ್ನು ನಾವು ಪಡೆದಿರ್ತಕ್ಕಂಥದ್ದು ಕೂಡ ನಾವು ತುಂಬಾ ಸಂತಸಕರವಾಗಿರ್ತಕ್ಕಂಥದ್ದು. ಸುಮಾರು ನೌಕರದಾರರು ಇಡೀ ರಾಜ್ಯಾದ್ಯಂತ 5,25,000 ನೌಕರದಾರರು ಅದೇವು. ಈ ಒಂದು ಯೋಜನೆ ಎಲ್ಲರೂ ಕೂಡ ಪಡ್ಕೊಳ್ತೇವೆ. ಕೇವಲ ನೌಕರದಾರರು ಅಷ್ಟೇ ಅಲ್ಲ, ನಿಗಮ ಮಂಡಳಿಯವರು ಕೂಡ, ಖಾಸಗಿ ಅನುದಾನಿತ ಶಾಲೆಯಲ್ಲಿ ಇರ್ತಕ್ಕಂಥ ನೌಕರದಾರರು ಕೂಡ ಇದರ ಒಂದು ಯೋಜನೆಯ ಸೌಲಭ್ಯನ ನಾವು ಕೂಡ ಪಡೆದುಕೊಳ್ತೇವೆ ಅಂತಕ್ಕಂಥದ್ದು. ಹಾಗೆ ಅದ್ರ ಜೊತೆಗೆ ಸುಮಾರು 2000 ಹಾಸ್ಪಿಟಲ್ಗಳನ್ನ ನಾವು ಈಗಾಗಲೇ ಇದಾವ. ಅದ್ರ ಜೊತೆಗೆ ಘನ ಸರ್ಕಾರ ಇನ್ನೂ ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನ ಒಂದು ಆಸ್ಪತ್ರೆಗಳನ್ನ ನಮಗೆ ಕೊಟ್ಟು ಒಳ್ಳೆಯ ನೌಕರದಾರರಿಗೆ ಒಳ್ಳೆ ಸ್ನೇಹಮಯವಾಗಿರ್ತಕ್ಕಂಥ ಈ ಒಂದು ಯೋಜನೆಯನ್ನ ಜಾರಿಗೊಳಿಸಿ ಅನುಕೂಲ ಮಾಡಿದ್ದಕ್ಕಾಗಿ ನಾವು ಎಲ್ಲ ನಮ್ಮ ವಿಕಲಚೇತನ ಜಮಖಂಡಿ ತಾಲೂಕು ವತಿಯಿಂದ ತುಂಬ ಧನ್ಯವಾದಗಳನ್ನು ಹೇಳ್ತಾ, ನಮ್ಮ ಸಾಹೇಬರು ಕೂಡ ಧನ್ಯವಾದಗಳನ್ನು ಹೇಳ್ತೀನಿ. ಈ ಎರಡು ಮಾತುಗಳನ್ನ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಘನ ಸರ್ಕಾರ ಕರ್ನಾಟಕ ಆರೋಗ್ಯ ಸಂಜೀವಿನಿ ಅಂತಕ್ಕಂತಹ ಒಂದು ಕಾರ್ಯಕ್ರಮವನ್ನ ಎಲ್ಲ ನೌಕರದಾರರಿಗೆ ಅನುಕೂಲವಾಗುವ ರೀತಿಯಲ್ಲಿ, ವಿಶೇಷವಾಗಿ ಅವರ ಆರೋಗ್ಯ ಚೆನ್ನಾಗಿರ್ಬೇಕಂತಕ್ಕಂಥ ಸದುದ್ದೇಶದಿಂದ ಇದೇ ತಿಂಗಳು ಅಕ್ಟೋಬರ್ 1ರಿಂದ 2025ನೇ ಇಸ್ವಿಯಿಂದ ಪ್ರಾರಂಭ ಆಗಿರ್ತಕ್ಕಂಥ ಇದು ನಗದು ರಹಿತ ಚಿಕಿತ್ಸೆ, ವೈದ್ಯಕೀಯ ಚಿಕಿತ್ಸೆಗೆ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಹೀಗಾಗಿ ನಾನು ಸರ್ಕಾರಕ್ಕೆ ಅಭಿನಂದನೆ ಹೇಳಿ ಮುಗಿಸ್ತೇನೆ. ಇದರ ಎಲ್ಲ ಸೌಲಭ್ಯಗಳನ್ನು ನಮ್ಮ ಶಿಕ್ಷಕರು ಪಡೆದುಕೊಳ್ಬೇಕು. ಧನ್ಯವಾದ.